ನಮಸ್ತೆ ವೀಕ್ಷಕರೇ, ಈ ದಿನ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡುತ್ತಿರುವವರು ದಯವಿಟ್ಟು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೀವು ಐಡೆಂಟಿಫೈ ಮಾಡೋ ಜಾಗದಲ್ಲಿ ನಾವು ಏನು ಲೋಡ್ ಮಾಡ್ತೀವಿ ಅಂತ ಹೇಳಿದ್ವಿ ಡಬ್ರೀಸ್ ಗಾಡಿಗಳು. ಅದೇ ಥರ ಹೇಳಿದ್ರು. ಇವತ್ತಿನ ತನಕ ಏನು ತೊಂದರೆ ಇಲ್ಲ. ಈಗ ಈ JCBದು ಅಟ್ಲೀಸ್ಟ್ ನಮಗೆ ಬೆಳಗ್ಗಿಂದ ಸಾಯಂಕಾಲ ತನಕ ಓಡಿಸ್ಲಿಕ್ಕೆ ಅವಕಾಶ ಮಾಡಿ ಕೊಡಲೇಬೇಕಂತ ಕೇಳಬೇಕು. ಯಾಕಂದ್ರೆ ನಾವು ಕಾಮಗಿರಿ ಮಾಡೋದು ಗೌರ್ಮೆಂಟ್ ವರ್ಕ್ ಮಾಡ್ತೀವಿ, ಭಾಳ ಇಂಪಾರ್ಟೆಂಟು ಬಿಲ್ಡಿಂಗ್ನ ಹೊಡಿಲಿಕ್ಕೆ ಹಗಲೊತ್ತು ಹೋಗ್ಬೇಕಾಗತ್ತೆ. ನೀವು ಈ ಥರ ಬಿಡೋದ್ರೆ ಹೆಂಗಂತ ಅದರಿಂದ ನಾನು ಡೇಟ್ ಫಿಕ್ಸ್ ಮಾಡ್ತೀನಿ. ಆ ಡೇಟ್ ಫಿಕ್ಸ್ಗೆ ದಯವಿಟ್ಟು ಕಮಿಷನರ್ ಸಾಹೇಬ್ರ ಹತ್ರ ಬಂದರೆ ಅವ್ರ ಹತ್ರ JCBಗೆ ಒಂದು ರಿಲೀಫ್ ತಗೊಂಬಿಡೋಣ. ಆದರೆ ಭಾಳ ನಾಚಿಕೆ ಏನಂದರೆ ನಿನ್ನೆ ಕೂಡ ನನಗೆ 950 ರೂಪಾಯಿ ಓಡಿಸಿದ್ರು JCB. 900 ರೂಪಾಯಿ, 900 ಆಯ್ತಲ್ಲ, ಡ್ರೈವರು ಬೇಟೆಲ್ಲ ಸೇರಿ. ಅದು ಹೆಂಗ್ರ ಓಡಿಸ್ರು ಏನೋ. 2010ರಲ್ಲಿ ಬಿಲ್ಡಿಂಗ್ ಕಟ್ಟಿದೆ, ಆವಾಗ ಅದೇ ಬಾಡಿಗೆ. ನಮ್ಮ ಬಾಡಿಗೆ ನಂದು ಫ್ಯಾಕ್ಟ್ರಿ ಬಾಡಿಗೆ 40 ಲಕ್ಷ ಆಯಿತು. ನಿಮ್ಮದು ಇವ್
ಮಾಡಬೇಕು ಅಂತ ನಾವು ಕಳಕಳೆ ಮನವಿ ಮಾಡ್ಕೊಳ್ತೀವಿ. ಸರ್ಕಾರದ ಹಣ ಇಲ್ಲ, ನಮ್ಮ ಸ್ವಂತ ಹಣ. ನಾವು ಟ್ಯಾಕ್ಸ್ ಕಟ್ಟಿ ನಮ್ಮ ಚಾಲಕರಿಗೆ ನಾವು ಅವ್ರಿಗೆ ESI PF ಕೊಡಬೇಕು ಎಂಬ ತೀರ್ಮಾನ ಮಾಡಿ ಡಿಸ್ಕಸ್ ಮಾಡಿದ್ವಿ. ಅವರು ಒಪ್ಪಿದ್ದಾರೆ. ಆದ್ದರಿಂದ ಇಡೀ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಮೊಟ್ಟ ಮೊದಲನೇದಾಗಿ ಕರ್ನಾಟಕದಲ್ಲಿ ಆ ಪೆನ್ಷನ್ ಸ್ಕೀಮ್ನ ರಾಮಲಿಂಗಾರೆಡ್ಡಿ ಅವರು ಇತ್ತೀಚೆಗೆ ಅನೌನ್ಸ್ ಮಾಡ್ತಾರೆ. ಆದ್ದರಿಂದ ಅವ್ರಿಗೂ ಭಾಳ ಒಂದು ಧನ್ಯವಾದ ಹೇಳ್ಕೊಳ್ತೀವಿ. ದಯವಿಟ್ಟು ನಮ್ಮ ಕಿರುಕುಳನ ತಪ್ಪಿಸ್ಬೇಕು ಅಂತ ಹೇಳ್ಬಿಟ್ಟು ಪೊಲೀಸು ಕಮಿಷನರ್ ಸಾಹೇಬ್ರಿಗೂ ಅದೇ ಥರ ನಮಗೆ ಟೈಮಿಂಗ್ ನೋಡಬಾರ್ದು. ಕಾರಣ ಏನಂದರೆ ಮೆಟ್ರೋ ಡೇನಲ್ಲಿ ವರ್ಕ್ ನಡೀತಾ ಇರುತ್ತೆ, ರೈತರ ನಡೀತಾ ಇರುತ್ತೆ. ಅದೇ ಥರ ಮನೆ ಡೆಮಾಲಿಷ್ ಮಾಡೋದು, ದೊಡ್ಡ ದೊಡ್ಡ ಬಿಲ್ಡಿಂಗ್ನ ಡೆಮಾಲಿಷ್ ಮಾಡುವಾಗಲಿ, ಒಳಗಡೆ ಅಪಾರ್ಟ್ಮೆಂಟ್ ಕನ್ಸ್ಟ್ರಕ್ಷನ್ ಭಾಳ ದೊಡ್ಡ ಡೆವಲಪ್ ಆಗೋದು. ಇಡೀ ದೇಶಕ್ಕೆ ಡೆವಲಪ್ಮೆಂಟ್ ಸಿಟಿ. ನಮ್ದು 10,000 ಗಾಡಿ ಇಲ್ದೋರೆ, ಇಡೀ ಬೆಂಗಳೂರಲ್ಲಿ 6,000 ಜೆಸಿಬಿ ಇಲ್ದೋರೆ ಕೋಟ್ಯಾಂತರ ರೂಪಾಯಿ ವಹಿವಾಟು ನಿಂತೋಗ್ಬಿಡುತ್ತೆ. ಸರ್ಕಾರನ ಕೇಳ್ತೀವಿ, ಇಲ್ದೋರೆ ನಮ್ಮ ನಮ್ಮ ಮನೆ ಹತ್ರ ನಮ್ಮ ನಮ್ಮ ಗಾಡಿ ನಿಲ್ಲಿಸ್ಕೊಂಡ್ಬಿಡ್ತೀವಿ ಅಂತ ಸರ್ಕಾರಕ್ಕೆ ಒಂದು ಎಚ್ಚರಿಕೆನೂ ಕೊಡ್ತಾ ಇದ್ದೀವಿ ಜೊತೆಗೆ. ಆದ್ದರಿಂದ ಸರಿಯಾದ ನಿರ್ಧಾರ ತಗೋಬೇಕು ಸರ್ಕಾರ. ಇತ್ತೀಚೆಗೆ ಮುಂದಿನ ವಾರ ಅವ್ರ ಹತ್ರ ಡಿಸ್ಕಸ್ ಮಾಡಿ ಒಂದು ಸರಿಯಾದ ರೀತಿಯಲ್ಲಿ ಸರ್ಕಾರ ನಮಗೆ ಪರಿಹಾರ ನೀಡಬೇಕು. ಪರಿಹಾರ ಅಂದರೆ ಅವ್ರು ದುಡ್ಡು ಕೊಡಬೇಕಾಯ್ತು ನೆಸೆಸಿಟಿ ಇಲ್ಲ ನಮಗೆ. ಈ ಗಾಡಿಗಳನ್ನ 24 ಗಂಟೆ ಅಲೋ ಮಾಡಲಿಕ್ಕೆ ಪ್ರಾಯೋಜನ ಮಾಡಿಕೊಡ್ಬೇಕು ಅಂತ ನಾನು ಕಳಕಳಿ ಮಾಡಬೇಕು. ಧನ್ಯವಾದಗಳು. ಜೀಮನ್.
4500, 140ಗೆ 6,000 ರೂಪಾಯಿ ಇದೆ ಒಂದು ದಿನದ ಬಾಡಿಗೆ. 2 ಟನ್ ಎಕ್ಸ್ಕವೇಟರ್ ಇಟಾಚಿಗೆ ಒಂದು ದಿನದ ಬಾಡಿಗೆ 7,500 ರೂಪಾಯಿ ಇದೆ. ಮತ್ತು ಟ್ರ್ಯಾಕ್ಟ್ರ್ ಬಾಡಿಗೆ ಅದು ಕೂಡ ಇವತ್ತು ಡ್ರೈವರ್ಗಳ ಸಮಸ್ಯೆ ತುಂಬ ಇದೆ. ಹಾಗಾಗಿ ಒಂದು ದಿನದ ಬಾಡಿಗೆ 4,000 ರೂಪಾಯಿ ಮಾಡಿದ್ವಿ. ಮತ್ತು ಇವತ್ತು ಏನಾಗಿದೆ ನೋಡಿ, ಆಪ್ರೇಟರ್ಗಳು ನಮಗೆ ಸಿಕ್ಕಾಪಟ್ಟೆ ಕೊರತೆ ಇದೆ. ಜೆಸಿಬಿ ಆಪ್ರೇಟರ್ಗಳು ತುಂಬ ಕೊರತೆ ಇದೆ. ಹಾಗಾಗಿ ಅವ್ರಿಗೂ ಕೂಡ ನಾವು ಸಂಬಳ ಜಾಸ್ತಿ ಕೇಳ್ತಾ ಇದ್ದಾರೆ, ಅವರು ಕೂಡ ಕೇಳ್ತಾ ಇದ್ದಾರೆ, ಅವರು ಕೂಡ ನಾವು ಮಾಡಿಕೊಡ್ಬೇಕು. ಯಾಕೆಂದರೆ ಇವತ್ತು ಅವ್ರ ಕಮಿಟ್ಮೆಂಟ್ ಆ ಥರ ಇರುತ್ತೆ. ಆಪ್ರೇಟರ್ಗಳಾಗಲಿ, ಡ್ರೈವರ್ಗಳಾಗಲಿ, ಮತ್ತು ಹೆಲ್ಪರ್ಗಳಾಗಲಿ, ಕಾರ್ಮಿಕರು ಭಾಗದವ್ರು ಯಾರು ಇದ್ರೆ ಅವ್ರು ತುಂಬ ಸಮಸ್ಯೆ ಇದೆ ಅವ್ರಿಗೆ. ಇವತ್ತು ಬೆಂಗಳೂರಲ್ಲಿ ಬಾಡಿಗೆ ಕಟ್ಟಬೇಕು ಅಂದರೆ 10,000 ರೂಪಾಯಿ ಬಾಡಿಗೆ ಇದೆ. ಬದುಕಲಿಕ್ಕೆ ಆಗ್ತಾ ಇಲ್ಲ ಬೆಂಗಳೂರಲ್ಲಿ. ಯಾರು ಕೂಡ ಆಪ್ರೇಟರ್ ಕೆಲಸನೇ ಬಿಟ್ಬಿಡ್ತಾ ಇದ್ದಾರೆ. ಆಪ್ರೇಟರ್ ಗಾಡಿಗಳು ಡ್ರೈವರ್ಗಳೇ ಬರ್ತಾ ಇಲ್ಲ. ಯಾಕೆಂದರೆ ಬೆಂಗಳೂರಲ್ಲಿ ಬದುಕಬೇಕು ಅಂದರೆ ಒಂದು ತಿಂಗಳಿಗೆ ಬಾಡಿಗೆ 10,000 ರೂಪಾಯಿ ಇರುತ್ತೆ. ಹಾಗಾಗಿ ನಾವು ಏನು ಮಾಡಿದ್ದೀವಿ, ಫಸ್ಟು ನಾವು ಬೇಸ್ ಬಿಗಿ ಮಾಡ್ಕೋಬೇಕು.
ನಾವಿಲ್ಲಿ ರೇಟ್ ಜಾಸ್ತಿ ಮಾಡಿದ್ರೆ ನಾವು ಏನು ಮಾಡ್ತೀವಿ, ಡ್ರೈವರ್ಗಳಿಗಾಗಲಿ ಆಪರೇಟರ್ಗಳಿಗಾಗಲಿ ಸಂಬಳ ಜಾಸ್ತಿ ಕೊಡಲಿಕ್ಕೆ ಅವಕಾಶ ಸಿಗುತ್ತೆ. ಹಾಗಾಗಿ ನಮ್ಮ ಬೆಂಗಳೂರಲ್ಲಿ ಇರುವಂತಹ ಗ್ರಾಹಕರು ಸಹಕರಿಸಬೇಕೆಂದು ಮನವಿ ಮಾಡ್ತೀವಿ, ಕಳಕಳಿ ಮನವಿ ಮಾಡ್ತೀವಿ. ಯಾಕೆಂದರೆ ನಾವು ಬೇರೆ ದಾರಿ
ಸಂಘದ ಗೌರವಾಧ್ಯಕ್ಷರು DK ಮಧು ಅವರು, ನಾನು ಒಂದೇ ಒಂದು ಕೇಳ್ಕೊಳ್ಳೋದು, ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗಿರಿ, ಒಗ್ಗಟ್ಟಾಗಿ ಹೋಗಿ ಅಂತ ಹೇಳಿ ಹೇಳಿ ಸಾಕಾಗೋಗಿದೆ. ಈ ಸತಿ ಇಷ್ಟು ದೊಡ್ಡ ಬೃಹತ್ ಫಂಕ್ಷನ್ ಮಾಡಿ ಬೃಹತ್ ಇದಾಗಿ ಗ್ರಾಹಕರು ನಮಗೆ ಸಹಕರಿಸ್ಬೇಕು. ಗ್ರಾಹಕರಲ್ಲೂ ಮನವಿ, ಬಿಲ್ಡರ್ಗಳಲ್ಲೂ ಮನವಿ, ಡೆಮಾಲಿಷನರು, ಮೆಟ್ರೋದವರು ಎಲ್ಲರ ಹತ್ರ ಕೈ ಮುಗಿದು ಮನವಿ ಮಾಡ್ಕೊಳ್ಳೋದೇನಂತ ಅಂದರೆ, ನಮ್ಮನ್ನು ನೀವು ಬದುಕಿಸ್ಬೇಕು. ಒಬ್ಬ ಬರಲ್ಲ ಅಂತಂದರೆ ಇನ್ನೊಬ್ಬನ ಕರೆಯೋದು, ಅವನು 1000 ರೂಪಾಯಿಗೆ ಮಾಡ್ತಾನೆ ಅಂತ ಇವನು ಕರೆಯೋದು, ಆ ಥರ ದಯವಿಟ್ಟು ಮಾಡಬೇಡಿ. ಒಬ್ರಿಗೆ ಕೆಲಸ ಕೊಡಿ. ರೇಟು ಎಲ್ಲರಿಗೂ ಗೊತ್ತಾಗಿದೆ, ಇಡೀ ಕರ್ನಾಟಕಕ್ಕೆ ಗೊತ್ತಾಗಿದೆ. ದಯವಿಟ್ಟು ಗ್ರಾಹಕರು ನಮಗೆ ಸಹಕರಿಸ್ಬೇಕು. ದಯವಿಟ್ಟು ದಯವಿಟ್ಟು ಎಲ್ಲ ಮಾಲೀಕರು ಒಗ್ಗಟ್ಟಾಗಿ ಹೋಗ್ಬೇಕಂತ ಕಳಕಳಿಯ ಮನವಿ ಇದು. ನೀವು.
ಪ್ರತಿಯೊಬ್ಬರು ಪ್ರತಿ ಮನೆಗೂ ಈ ವಿಚಾರ ಮುಟ್ಟಿದೆ. 2 ತಿಂಗಳಿಂದ ಸತತವಾಗಿ ಪ್ರಯತ್ನ ಪಟ್ಟು ಎಲ್ಲರ ಗಮನಕ್ಕೂ ತಂದಿದ್ದೀವಿ. ಇದನ್ನು ದಯವಿಟ್ಟು ಎಲ್ಲ ಓನರ್ಗಳು ಯಾವುದೇ ಕಾರಣಕ್ಕೂ ನಾನು ಓನರ್ ಥರ ಇದು 1200 ರೂಪಾಯಿ ಹೇಳಿ ಅಂತೇಳಿ 1000 ರೂಪಾಯಿಗೆ ಮಾಡೋದು ಇದೆಲ್ಲ ಯಾವುದು ಮಾಡೋಕ್ಕೆ ಬಿಡಲ್ಲ, ಮಾಡೋಕ್ಕಾಗೋದಿಲ್ಲ. ಒಂದು ವೇಳೆ ಇನ್ ಕೇಸ್ ಮಾಡಿ ಏನಾದ್ರು ಸಿಕ್ಕಾಕೊಟ್ರೆ ಒಂದು ತಿಂಗಳು ಸತತವಾಗಿ ಅವ್ರ ಗಾಡಿಗೆ ನಿಲ್ಸಿರ್ತೀವಿ. ಇದೇ ರೀತಿ ನಿಲ್ಸಿನೇ ಮುಂದುವರಿಸಿ ಮಾಡ್ತೀವಿ ನಾವು ಕೆಲಸಗಳನ್ನ. ಇದಕ್ಕೆಲ್ಲ ನಮ್ಮ ಯೂನಿಯನ್ನಿಂದ ಬೆಂಬಲ ಇದೆ, ಎಲ್ಲರ ಸಪೋರ್ಟ್ ಇದೆ.
ಪುರ ಭಾಗದಲ್ಲಿ ಮತ್ತು ಸರ್ಜಾಪುರ ಆಗಲಿ, ಅತ್ತಿಬೆಲೆ ಆಗಲಿ, ಆನೇಕಲ್ ಆಗಲಿ, ಎಲ್ಲ ಭಾಗದಲ್ಲಿ ನಮ್ಮ ಜೆಸಿಬಿ ಮತ್ತು ಟಿಪ್ಪರ್ ಮಾಲೀಕರ ಒಗ್ಗಟ್ಟು ಈ ಥರ ಪ್ರದರ್ಶನ ತೋರಿಸಿದ್ದೀರಿ. ಎಲ್ಲ ಓನರ್ಸ್ಗೆ, ಯಾವ ಓನರ್ಸ್ಗೆ ಬಿಲ್ಡರ್ಗಳಿದ್ದಾರೆ ಅಂತ ಯಾರು ಇದ್ದಾರಲ್ಲ ಅವ್ರಿಗೆಲ್ಲ ತಿಳಿತೈತೆ ಇದು ಏನಂತ, ನೋಡಪ್ಪ ಇವರೆಲ್ಲ ಒಗ್ಗಟ್ಟಾಗಿದ್ದಾರೆ, ಇವರೆಲ್ಲ ಮಾಡ್ತಾರೆ.
ಎಲ್ಲ ಮಾಲೀಕರಿಗೆ ಏನಂತ ಹೇಳೋದಂದರೆ, ನಾವು ಜೆಸಿಬಿ ಟಿಪ್ಪರ್ ಟ್ರ್ಯಾಕ್ಟರ್ ಸಂಘದಿಂದ ಇವತ್ತು ಬೃಹತ್ತಾದ ಪ್ರತಿಭಟನೆ ಮಾಡಿ ನಮಗೆ ರೇಟ್ ಜಾಸ್ತಿ ಮಾಡಿಕೊಡ್ಬೇಕಾಗಿ ಅಂತ ಒಂದು ಫಂಕ್ಷನ್ ಮಾಡಿದ್ದೀವಿ. ಇದಕ್ಕೋಸ್ಕರ ಏನಂದರೆ, ನಮ್ಮ ಬೇಡಿಕೆ ಏನಂದರೆ, ಒಂದು ಅವರ್ ಜೆಸಿಬಿಗೆ 1200 ರೂಪಾಯಿ, ಟಿಪ್ಪರ್ಗೆ 7000 ರೂಪಾಯಿಗಳು, ಟ್ರ್ಯಾಕ್ಟರ್ಗೆ 4000 ರೂಪಾಯಿಗಳು ಕೊಡಲೇಬೇಕು. ದಯವಿಟ್ಟು ಎಲ್ಲ ಮಾಲೀಕರು ಒಳಗಡೆ ಹೋಗಿ ಕಡಿಮೆ ಮಾಡಿಕೊಂಡು ಈ ಥರ ಮಾಡೋಕ್ಕೆ ಹೋಗ್ಬೇಡಿ. ದಯವಿಟ್ಟು ಎಲ್ಲರೂ ಒಂದೇ ಒಗ್ಗಟ್ಟಾಗಿ ಒಂದೇ ರೇಟ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಇಲ್ಲೇ ಇದ್ದೀನಿ.
ನಾವಿವತ್ತು ಈ ಸ್ಟ್ರೈಕ್ ಮಾಡಿರೋ ಉದ್ದೇಶ ಏನಂದರೆ, ನಾವು ಡೀಸೆಲ್ ರೇಟು ಒಂದು ಗಂಟೆಗೆ 600 ರೂಪಾಯಿ ಡೀಸೆಲ್ ಕುಡಿತೈತೆ. ಮತ್ತು ಒಂದು ಗಂಟೆಗೆ ನಮಗೆ ಡ್ರೈವರ್ ಚಾರ್ಜಸ್ 100 ರೂಪಾಯಿ ಬೀಳ್ತೈತೆ. ಅದ್ರ ಜೊತೆಗೆ ಒಂದು EMI charge ಒಂದು ಗಂಟೆಗೆ 200 ರೂಪಾಯಿ ಬೀಳ್ತಾಯಿದೆ. ನಾವು 800 ರೂಪಾಯಿ ಮಾಡ್ತಾ ಇದ್ದಾಗ ನಾವು ಒಂದು ಗಂಟೆಗೆ ಒಂದು 100 ರೂಪಾಯಿ ಕೈಯಿಂದ ಸೇರಿಸಿ ನಾವು EMI ಕಟ್ಟಬೇಕಾದ ಪರಿಸ್ಥಿತಿ ಇತ್ತು. ಕಾಲಕ್ರಮೇಣ ಏನಾಗ್ತದೆ, ಕೆಲವಾರು ಗಾಡಿ ಮಾಲೀಕರು EMI ಕಟ್ಟೋಕ್ಕಾಗ್ದಿರ ಎಷ್ಟೋ ಗಾಡಿಗಳು ಸೀಸ್ ಆಗ್ಬಿಟ್ವು. ಇದೆಲ್ಲ ಮನ್ಕೊಂಡು ನಾವೆಲ್ಲ ಏನು ಮಾಡಿದ್ವಿ ಅಂದರೆ, ಒಂದು ಸಂಘಟನೆ ಮಾಡಿ ನಾವು ರೇಟ್ ರೈಸ್ ಮಾಡಬೇಕು ಅಂತೇಳಿ ಎಲ್ಲರೂ ಸೇರಿ ಜಿಗಣಿ, ಆನೇಕಲ್, ಸರ್ಜಾಪುರ ಎಲ್ಲ ಭಾಗದವರೆಲ್ಲ ಸೇರಿ ನಾವು ದೇವರಾಜೇಗೌಡರ ಅಧ್ಯಕ್ಷತೆಯಲ್ಲಿ ಒಂದು ಸಂಘಟನೆಯನ್ನು ಮಾಡ್ಕೊಂಡಿದ್ದೀವಿ. ಈ ಸಂಘಟನೆ ಮೂಲ ಉದ್ದೇಶ ಏನಂದರೆ, ಎಲ್ಲರೂ ಸಮಾನವಾಗಿ ಬದುಕಬೇಕು.